ಕೋಲಾರಮ್ಮ ದೇವಸ್ಥಾನ ಗಂಗರ ಕಾಲದಲ್ಲಿ ನಿರ್ಮಿತವಾದ ಮತ್ತು ಚೋಳರ ಕಾಲದಲ್ಲಿ ಜೀರ್ಣೋದ್ಧಾರಗೊಂಡ ಕೋಲಾರಮ್ಮ ದೇವಾಲಯವು ವಾಸ್ತುಶಿಲ್ಪದ ಸೌಂದರ್ಯದ ಅದ್ಭುತವಾಗಿದೆ. ಮುಖ್ಯ ದೇವಾಲಯ ಪೂರ್ವಾಭಿಮುಖವಾಗಿದೆ. ದೇವಾಲಯದ ವಿಶಾಲವಾದ ಮಂಟಪ ಉತ್ತರಾಭಿಮುಖವಾಗಿದೆ. ದೇವಾಲಯವು ವಿಶಿಷ್ಟ ದ್ರಾವಿಡ ಶೈಲಿಯಲ್ಲಿದೆ. ದೇವಾಲಯದ ಪ್ರವೇಶ ದ್ವಾರವೇ ಆಕರ್ಷಕವಾಗಿದೆ. ಮುಖ್ಯ ದ್ವಾರವು ಅದ್ಭುತವಾದ ಶಿಲ್ಪಕಲೆಯಿಂದ ಸಮೃದ್ಧವಾಗಿದೆ. ಸುರುಳಿಯಾಕಾರದ ವೃತ್ತಗಳಲ್ಲಿ ಮದನಿಕರ ಶಿಲ್ಪಗಳಿವೆ. 20 ಅಡಿಗೂ ಹೆಚ್ಚು ಎತ್ತರವಿರುವ ಈ ದ್ವಾರ ಗೋಪುರಗಳ ಕಲ್ಲಿನ ಕಂಬಗಳು ಅಪರೂಪದ ಶಿಲ್ಪಗಳನ್ನು ಹೊಂದಿವೆ. ಕೃಷ್ಣ, ಪರಶುರಾಮ, ಬಲರಾಮ, ಬಿಲ್ಲು ಹಿಡಿದ ಸ್ತ್ರೀ ವಿಗ್ರಹ, ಕುಂಭ, ಶುಕ ಮತ್ತು ಪ್ರಭಾವಾವಳಿಯ ಸೂಕ್ಷ್ಮ ಕೆತ್ತನೆಗಳಿವೆ. ಒಳಗಿನ ಕಂಬಗಳಲ್ಲಿ ಮಿಥುನ ಶಿಲ್ಪಗಳನ್ನು ಹೋಲುವ ಕೆತ್ತನೆಗಳಿವೆ. ಗರ್ಭಗುಡಿಯಲ್ಲಿ ಸಪ್ತ ಮಾತೃಕೆಯ ರೂಪದಲ್ಲಿ ತಾಯಿ ಕೋಲಾರಮ್ಮ ಮತ್ತು ಅಷ್ಟಭುಜಾಕೃತಿಯ ಮಹಿಷಾಸುರಮರ್ದಿನಿಯ ವಿಗ್ರಹವಿದೆ. ಇದರ ಬಲಭಾಗದಲ್ಲಿರುವ ದೇಗುಲದಲ್ಲಿ ಸಪ್ತ ಮಾತೃಕೆಯ ವಿಗ್ರಹಗಳಿವೆ. ದೇವಿಯ ಮೇಲೆ ಚೇಳಿನ ಶಿಲ್ಪವಿದೆ. ಕಾಲ ಭೈರವೇಶ್ವರನ ವಿಗ್ರಹವೂ ಇದೆ. ವಿಗ್ರಹದ ಮೂಗು ವಿರೂಪಗೊಂಡಿರುವುದರಿಂದ ಸ್ಥಳೀಯರು ಇದನ್ನು ಮೂಕ ನಾಚ್ಚರಮ್ಮ ಎಂದು ಕರೆಯುತ್ತಾರೆ. ದೂರದ ಊರುಗಳಿಂದ ಭಕ್ತರು ಪ್ರತಿದಿನ ಇಲ್ಲಿಗೆ ಆಗಮಿಸಿ ದೇವಿಯನ್ನು ಪೂಜಿಸಿ ಕುಂಭಗಳನ್ನು ಮಾಡುತ್ತಾರೆ.
ಒಂದು ಬಾರಿ ಸ್ಮರಣೆ ಸಾಲದೆ, ಒಂದು ಬಾರಿ ಸ್ಮರಣೆ ಸಾಲದೆ, ಆನಂದ ತೀರ್ಥರ, ಪೂರ್ಣ ಪ್ರಜ್ಞರ, ಸರ್ವಜ್ಞರಾಯರ, ಮಧ್ವರಾಯರ ಬಾರಿ ಸ್ಮರಣೆ ಸಾರವೇ. ಆನಂದ ತೀರ್ಥರ ಪೂರ್ಣಪ್ರಜ್ಞರ ಸರ್ವಜ್ಞರಾಯರ ಮಧ್ವರಾಯರ ಒಂದು ಬಾರಿ ಸ್ಮರಣೆ ಸಾರವೇ. ಪ್ರಕೃತಿ ಬಂಧದಲ್ಲಿ ಸಿಲುಕಿ ಸಕಲ ವಿಷಯಗಳಲ್ಲಿ ನೊಂದು, ಪ್ರಕೃತಿ ಬಂಧದಲ್ಲಿ ಸಿಲುಕಿ ಸಕಲ ವಿಷಯಗಳಲ್ಲಿ ನೊಂದು ಅಗಳಂಗಜನಿದ
ಬೆಂಗಳೂರಿನಿಂದ ಕೋಲಾರಕ್ಕೆ ನೇರ ಬಸ್ ಸೌಕರ್ಯವಿದೆ. ರಸ್ತೆಯು ಚೆನ್ನಾಗಿದೆ. ಜಿಲ್ಲಾ ಕೇಂದ್ರವಾದ ಕೋಲಾರದಲ್ಲಿ ತಂಗಲು ಹೋಟೆಲ್ ಸೌಲಭ್ಯವಿದೆ.
ಅಗಳಂಗಜನಿದ ಹರಿಯ ದ್ವಾರ ಭಕುತಿವೇ ಎಂಬುವರಿಗೆ ಅಗಳಂಗಜನಿದ ಹರಿಯ ವಾರ.
ಸೋಮೇಶ್ವರ ದೇವಸ್ಥಾನ ಕೋಲಾರಮ್ಮ ದೇವಸ್ಥಾನದ ಸಮೀಪದಲ್ಲಿ ಸುಂದರವಾದ ಸೋಮೇಶ್ವರ ದೇವಾಲಯವಿದೆ, ಇದು ದ್ರಾವಿಡ ಶೈಲಿಗೆ ಉತ್ತಮ ಉದಾಹರಣೆಯಾಗಿದೆ ಮತ್ತು ವಿವಿಧ ಶಿಲ್ಪಗಳನ್ನು ಪ್ರದರ್ಶಿಸುತ್ತದೆ. ಪ್ರತ್ಯೇಕ ಕಲ್ಯಾಣ ಮಂಟಪ, ಗರ್ಭಗೃಹ, ಅಂತರಾಳ ಮತ್ತು ನವರಂಗಗಳು ಕಲಾತ್ಮಕ ಹೊರಾಂಗಣವನ್ನು ಹೊಂದಿವೆ. ಒಳಗಿನ ಕಂಬಗಳ ಮೇಲಿನ ಕೆತ್ತನೆಗಳನ್ನು ನೋಡಿದರೆ ಇದು ಉನ್ನತ ದರ್ಜೆಯ ರಾಜತಾಂತ್ರಿಕ ವಿಗ್ರಹವಾಗಿದೆ. ದೇವಾಲಯದ ಬಲಭಾಗದಲ್ಲಿ ಆಕರ್ಷಕ ಕೆತ್ತನೆಗಳಿಂದ ಕೂಡಿದ ಕಲ್ಯಾಣ ಮಂಟಪವಿದೆ. ದೇವಾಲಯದ ಕಂಬಗಳ ಮೇಲೆ ಅನೇಕ ಉಬ್ಬು ಚಿತ್ರಗಳನ್ನು ಕಾಣಬಹುದು. ಈಶಾನ್ಯದಲ್ಲಿರುವ ವಸಂತ ಮಂಟಪದ ಮೇಲ್ಛಾವಣಿಯಲ್ಲಿ ಅಷ್ಟದಿಕ್ಪಾಲಕರ ವಿಗ್ರಹಗಳು ಆಕರ್ಷಕವಾಗಿವೆ. ಕರ್ನಾಟಕದ ಕೋಲಾರದಲ್ಲಿರುವ ಸೋಮೇಶ್ವರ ದೇವಾಲಯವನ್ನು 11ನೇ ಶತಮಾನದಲ್ಲಿ ಚೋಳರು ನಿರ್ಮಿಸಿದರು ಮತ್ತು ನಂತರ ವಿಜಯನಗರ ರಾಜರಿಂದ ವಿಸ್ತರಿಸಲಾಯಿತು. ಈ ಈಗ ವಿಜಯನಗರದ ವಾಸ್ತುಶಿಲ್ಪಕ್ಕೆ ಗಮನಾರ್ಹ ಉದಾಹರಣೆಯಾಗಿದೆ. ದೇವಾಲಯವನ್ನು ಅಡಿಪಾಯವಿಲ್ಲದೆ ಬಂಡೆಯಿಂದ ನಿರ್ಮಿಸಲಾಗಿದೆ. ದೇವಾಲಯವು ಬೃಹತ್ ಕಂಬಗಳಿಂದ ಬೆಂಬಲಿತವಾಗಿದೆ ಮತ್ತು ಮುಖ ಮಂಟಪವನ್ನು ಹೊಂದಿದೆ. ದೇವಾಲಯದ ಗೋಪುರವು ಎತ್ತರವಾಗಿದೆ ಮತ್ತು ಆಕೃತಿಗಳಿಂದ ಆವೃತವಾಗಿದೆ. ದೇವಾಲಯವು ಕಲ್ಯಾಣಿ ಎಂಬ ದೊಡ್ಡ ತೆರೆದ ಮೆಟ್ಟಿಲುಗಳ ನೀರಿನ ತೊಟ್ಟಿಯನ್ನು ಹೊಂದಿದೆ. ಕಲ್ಯಾಣ ಮಂಟಪವು ಅಲಂಕೃತ ಕೆತ್ತನೆಗಳನ್ನು ಹೊಂದಿದೆ. ಈ ದೇವಾಲಯವು ಹಿಂದೂ ದೇವರಾದ ಶಿವನ ಇನ್ನೊಂದು ಹೆಸರಾದ ಸೋಮೇಶ್ವರನಿಗೆ ಸಮರ್ಪಿತವಾಗಿದೆ. ಈ ದೇವಾಲಯವನ್ನು ಭಾರತೀಯ ಪುರಾತತ್ವ ಇಲಾಖೆಯು ರಾಷ್ಟ್ರೀಯ ಪ್ರಾಮುಖ್ಯತೆಯ ಸ್ಮಾರಕವಾಗಿ ರಕ್ಷಿಸಿದೆ. ಸ್ಥಳ: ಈ ದೇವಾಲಯವು ಭಾರತದ ಕರ್ನಾಟಕ ರಾಜ್ಯದ ಕೋಲಾರ ಪಟ್ಟಣದಲ್ಲಿದೆ. ದೇವಸ್ಥಾನವನ್ನು ರಸ್ತೆಯ ಮೂಲಕ ಸುಲಭವಾಗಿ ತಲುಪಬಹುದು.